ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ದಿನ ಮಾರ್ಕೆಟ್ನಲ್ಲಿ ಏನೇನು ನಡೀತಾ ಇದೆ, Nifty, Bank Nifty, Fin Nifty and even mid cap Nifty ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಓಕೆ, ಕೆಲವೊಂದು ಹಿಂಟ್ಸ್ಗಳು ಕೂಡ ಕೊಡ್ತೀನಿ. ಮಾರ್ಕೆಟ್ನಲ್ಲಿ ನೀವು ಯಾವತ್ತು ಚೆನ್ನಾಗಿ ಟ್ರೇಡ್ ಮಾಡಿದ್ರೆ, ಎಸ್ಪೆಷಲಿ ಆಪ್ಷನ್ಸ್ ಬೈಯಿಂಗ್ ಅಂಡ್ ಯಾವಾಗ ಆಪ್ಷನ್ ಸೆಲ್ಲಿಂಗ್ ಮಾಡ್ಬೇಕು ಅನ್ನೋದು ಕೂಡ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕ್ಲೀನ್ ಆಗಿ ಓದ್ ನೋಡಿದ್ರೆ ಡೆಫಿನೆಟ್ಲಿ ನಿಮ್ಗೆ ಅದ್ರ ಬಗ್ಗೆ ಐಡಿಯಾ ಅಂತೂ ಡೆಫಿನೆಟ್ಲಿ ಬರುತ್ತೆ. Okay, starting with Nifty here. ನಾನು ನಿಮಗೆ ಆಲ್ರೆಡಿ ಇದನ್ನ ಇಂಟಿಮೇಟ್ ಮಾಡಿದ್ದೆ, ಶುಕ್ರವಾರ ದಿನ ಟ್ರೇಡ್ ಮಾಡಕ್ ಹೋಗೋದು ಬೇಡ, ಅಪಾಯ ಇದೆ, because market could be highly post okay side way ಆಗುತ್ತೆ. ಆಮೇಲೆ ಇಂಡಿಯಾ ವಿಕ್ಸ್ ಕೂಡ ಸ್ವಲ್ಪ ಲೈಟ್ ಆಗಿ ಕೆಳಗಡೆ ಬೀಳೋದ್ ಬಗ್ಗೆ ಕೂಡ ಮೆಸೇಜ್ ಮಾಡಿದ್ದೆ ಟೆಲಿಗ್ರಾಮ್ ಅಲ್ಲಿ. ಎಷ್ಟು ಜನ ಕೂಡ ಮಾಡಿದ್ರೆ I don't know, but ಆದ್ರೂ ಕೂಡ ಬಹಳ ಜನ ತಪ್ಪು ಮಾಡಿದೀರಿ. ಸೊ ತಪ್ಪುಗಳಿಂದ ಕಲ್ತಿದ್ದೀರಿ. ಓಕೆ, ಆಬ್ವಿಯಸ್ಲಿ ಇದನ್ನ ರಿಪೀಟ್ ಮಾಡೋದು ಬೇಡ. ಓಕೆ, ನಮ್ಮ ಕನ್ನಡ ಜನ ಅದೊಂದು ಹೆಮ್ಮೆ ಇದೆ. So do okay learn from us before you can proceed anything. Okay, ಏನಾದ್ರೂ ಕಲಿ ಓಕೆ ಗಳಿಸ್ಬೇಕು ಅಂತ ವಿಚಾರ ಮಾಡಿದ್ರೆ ಮೊದಲು ಕಲಿಕೆಯನ್ನ ಮುಂದಿಟ್ಕೊಳ್ಳಿ. ಓಕೆ, ಗೊತ್ತಿದ್ರು ತಪ್ಪು ಮಾಡೋದು ತಪ್ಪಾಗತ್ತೆ, right? Okay, so anyway let start with weekly analysis. ಎಲ್ಲ ಡ್ರಾಯಿಂಗ್ಸ್ ನಾನು ತೆಗೆದಾಕಿದ್ದೀನಿ. ಓಕೆ, ಹೋದ ವಾರದಿಂದ ಈ ವಾರಕ್ಕೆ ಎಷ್ಟೊಂದು ಡಿಫರೆನ್ಸ್ ಇದೆ, ಹೌದಾ? ರೈಟ್, ಸೀ this one. ಹೋದ ವಾರ ಮಾರ್ಕೆಟ್ ನಮಗೆ ನೆಗೆಟಿವ್ ಶೋಕಾಸ್ ಮಾಡ್ತಾ ಇದ್ದ. ಓಕೆ, ಲೈಕ್ ಬೇರಿಶ್ ಎಂಗಲ್ಫಿಂಗ್ ತರ ಕಾಣ್ತಾ ಇದ್ದ. ಈಗ ಉಲ್ಟಾ gap up around twenty four thousand four hundred ಹತ್ರ ಹತ್ರ ಆಯ್ತು. Market almost twenty five thousand reach ಮಾಡಿದೆ. Okay, important bench mark twenty five thousand. ಅದನ್ನ ಮಾರ್ಕೆಟ್ ಸ್ಟ್ರಾಂಗ್ ಆಗಿ ಹೋಲ್ಡ್ ಮಾಡ್ತಾ ಇದೆ. ಆಲ್ ಟೈಮ್ ಆಗಂತೂ ಬಹಳ ದೂರ ಇಲ್ಲ ಅನ್ಕೋತೀನಿ. It's one thousand four hundred points away from all time high. And Bank Nifty ಅಂತೂ ಆಲ್ರೆಡಿ ಅಚೀವ್ ಆಗೋಗಿದೆ. It's highest possibility ಇದೆ. BANK NIFTY ಆಲ್ರೆಡಿ ಮೊಮೆಂಟಮ್ ಆಗಿದೆ ಅಂದ್ರೆ BANK NIFTY ನ್ಯೂಟ್ರಲ್ ಆಗ್ಬೋದು, ವೆರಸ್ ನಿಫ್ಟಿ ನಿಮಗೆ ಮೊಮೆಂಟಮ್ ಶೋಕಾಸ್ ಮಾಡೋ ಚಾನ್ಸ್ ಹೆವಿ ಇದೆ. ಸೊ ಆನ್ this basis ನಾನು ಏನ್ ಮಾಡ್ತೀನಿ, ನಿಮಗೆ ಲಾಜಿಕಲ್ ಮೇಜರ್ ಲೆವೆಲ್ಸ್ಗಳನ್ನ ಡ್ರಾ ಮಾಡ್ತೀನಿ. ಓಕೆ, ಈ ವಾರ ಓಕೆ ಹೋದ ವಾರ ಈ ವಾರ ಓಕೆ ಇಂಪಾರ್ಟೆಂಟ್ ಆಗಿ ರಿಜೆಕ್ಷನ್ ಕಾಯ್ತಾ ಇದ್ದಿದ್ದು ಈ ಲೆವೆಲ್, ಅದು ಕೂಡ twenty four eight hundred level ಆಗಿತ್ತು. ಅಂಡ್ ಮಾರ್ಕೆಟ್ ಅದನ್ನು ದಾಟ್ಕೊಂಡಿದೆ ಸಕ್ಸಸ್ಫುಲಿ. ಓಕೆ, ದಾಟ್ಕೊಂಡಿದೆ ಸರ್, ಮತ್ತೇನಾದ್ರೂ ನೆಕ್ಸ್ಟ್ ಲೆವೆಲ್ ಇಂಪಾರ್ಟೆಂಟ್ ರಿಜೆಕ್ಷನ್ ಇದೆಯಾ? So this waiting level is here. Okay, ಯಾವ್ದಪ್ಪ ಲೆವೆಲ್ ಇದು? ಸೊ ಇದನ್ನ ಮಾರ್ಕ್ ಮಾಡ್ಕೊಳ್ತೀರಿ, around twenty five thousand three hundred ಹತ್ರನೋ ಬರುತ್ತೆ. ಯಾಕೆ ಸುಮ್ ಸುಮ್ಮನೆ ಡ್ರಾ ಮಾಡಿದೀವ? Not at all. Come here, day angle check ಮಾಡ್ಕೊಳ್ತೀರಿ. ಈ ಜಾಗದಲ್ಲಿ ಏನೇನಾಗಿದೆ ಒಂದು ಸ್ವಲ್ಪ ಬ್ಯಾಕ್ ಹಿಸ್ಟ್ರಿ ನೋಡ್ಕೊಳ್ಳಿ. ಮಾರ್ಕೆಟ್ ಇಲ್ಲಿಂದ ಏನ್ ಮಾಡಿದೆ ಸರ್, ಒಂದು ಶೋಲ್ಡರ್ ಮಾಡಿದ್ದ ಕಾಣ್ತಾ ಇದೆ, ಹೌದು, ವೆರಿ ನೈಸ್. ಓಕೆ, ಆಮೇಲೆ ಮಾರ್ಕೆಟ್ ಇದನ್ನ ಬ್ರೇಕ್ಔಟ್ ಮಾಡ್ಕೊಂಡು ಹೋಲ್ಡ್ ಮಾಡಿ ಮೇಲ್ಗಡೆ ಹೋಗಿದ್ದಾನೆ. ಅಂದ್ರೆ ಬಯರ್ಸ್ ಇಲ್ಲಿ ಪ್ರೆಸೆಂಟ್ ಇದ್ರು. ವೆರಸ್ ಮಾರ್ಕೆಟ್ ಮೇಲ್ಗಡೆ ಹೋದ್ಮೇಲೆ ಫೇಲ್ಯೂರ್ ಆಯ್ತು ಸರ್. ಇಲ್ಲಿ ಪಿನ್ ಮಾಡಿದ್ಮೇಲೆ ವಾಪಸ್ಸು ಆಫ್ಟರ್ ಸೆಪ್ಟೆಂಬರ್ ಆರ್ ಅಕ್ಟೋಬರ್ ಎರಡ್ ಸಾವಿರ ಇಪ್ಪತ್ನಾಲ್ಕರಿಂದ ವಾಪಸ್ ಮಾರ್ಕೆಟ್ ಇಲ್ಲಿ ವಾಪಸ್ ಬಂದೇ ಇಲ್ಲ.
ಅಂದ್ರೆ ಡೆಫಿನೆಟ್ಲಿ ಇಲ್ಲಿವರೆಗೂ ಸೆಲ್ಲರ್ಸ್ ಇಲ್ಲಿ ಕುತ್ಕೊಂಡಿದ್ದಾರೆ. So any time market could be above this one ಅಥವಾ ಇದ್ರ ಅಕ್ಕಪಕ್ಕದಲ್ಲಿ ಬಂದ್ರೆ ಸೆಲ್ಲರ್ಸ್ ರಿಯಾಕ್ಟಿವೇಟ್ ಆಗುತ್ತಾರೆ. ಸೊ ಅದಕ್ಕೋಸ್ಕರ ಮಾರ್ಕೆಟ್ ಏನಾದ್ರು ಮೇಲ್ಗಡೆ ಹೋಗ್ತಾ ಇದ್ರೆ ನಿಮ್ maximum thinking for this week twenty five four hundred. Okay, so important ಇದೆ, ಮೇಜರ್ ಮಾರ್ಕ್ ಇದೆ, ಮಾಡಿದೀನಿ. ಸೊ ನೆಕ್ಸ್ಟ್ ಇಂಪಾರ್ಟೆಂಟ್ ಲೆವೆಲ್ ನ ಮಾರ್ಕ್ ಮಾಡೋಣ. ಇನ್ ಕೇಸ್ ದಾಟಿದ್ರು ದಾಟಬಹುದು. Okay, much important line is twenty five thousand exactly ನೋಡ್ಕೊಂಡು twenty five six hundred to twenty five eight hundred level ಬರುತ್ತೆ. Will mark it as twenty five six hundred level. Okay, so ಈಗ ಮೂವತ್ತು ನಿಮಿಷಕ್ಕೆ ಸ್ವಿಚ್ ಮಾಡೋಣ and obviously plan of action ಶುರು. ಓಕೆ, ಮಾರ್ಕೆಟ್ ಯಾವಾಗಲೂ ನಿಮಗೆ ಒಂದೇ ಸ್ಟೇಟ್ ಅಲ್ಲಿ ಹೋಗೋದಿಲ್ಲ. ಒಂದಿನ ಮಾರ್ಕೆಟ್ ಮೊಮೆಂಟಮ್ ಆದ್ರೆ ಇನ್ನೊಂದ್ ದಿನ ಏನ್ ಮಾಡುತ್ತೆ, ಮಾರ್ಕೆಟ್ ಕೂಲ್ ಆಫ್ ಆಗುತ್ತೆ. ಲುಕ್ here, market momentum ಆಯ್ತು, ನೆಕ್ಸ್ಟ್ ಡೇ ಕೂಲ್ ಆಫ್ ಆಗಿದೆ. ಎರಡು ದಿನ ಕೂಲ್ ಆಫ್ ಆಯ್ತು and next day market momentum ಆಯ್ತು, ಮತ್ತೆ ಕೂಲ್ ಆಫ್ ಆಗಿದೆ. ಇದೇ ರೀತಿ ಮಾರ್ಕೆಟ್ ಆಗುತ್ತೆ. ದಿನ ಎದ್ದು ನಾವು ಬಂದ್ಬಿಟ್ಟು ಆಪ್ಷನ್ ಬೈ ಮಾಡ್ತೀವಿ ಅಂತ ಇಲ್ಲ ಸರ್. ಓಕೆ, ಸ್ಪೆಷಲಿ ಒಂದು ಟೂ ಡೇಸ್ ನಿಮಗೆ ನಾನು ಗೈಡ್ ಮಾಡ್ತೀನಿ. ಯಾವ್ದಪ್ಪ ಅಂದ್ರೆ ಟೂ ಡೇಸ್ ಯಾವ್ದಂದ್ರೆ ಮೇನ್ಲಿ ಮಂಡೇ ನೀವು ಆಪ್ಷನ್ ಬೈಯಿಂಗ್ ಮಾಡಿ ಫಸ್ಟ್ ಒನ್ ಟು ಟೂ ಅವರ್ಸ್ ಬಿಡಿ. Okay, one to two hours because global ಇವೆಂಟ್ಸ್ಗಳು Saturday Sunday ಏನಾಗಿರುತ್ತದಲ್ಲ sir, ಎಲ್ಲವನ್ನು ಕವರ್ ಅಪ್ ಮಾಡ್ಕೊಂಡು ಹೋಗ್ಲಿ. ನಾವು ಆಮೇಲೆ ನಾವು ಇನ್ ಕೇಸ್ ಏನಾದರೂ ಮಾರ್ಕೆಟ್ ಡಿಫೈನ್ಡ್ ಟ್ರೆಂಡ್ ಕೊಟ್ರೆ ಟ್ರೇಡ್ ಮಾಡೋಣ, ನಂಬರ್ ಒನ್ ಪಾಯಿಂಟ್. ಅಂಡ್ ಇನ್ನೊಂದೇನಪ್ಪಾ ಅಂದ್ರೆ ಶುಕ್ರವಾರ ಅವಾಯ್ಡ್ ಮಾಡೋಣ. So logically go and see, most of the words like Black Friday ಅಂತ ಬಹಳ ಸಲ ಬಂದಿದೆ. ಯೂಶಲಿ ಫ್ರೈಡೇ ದಿನ ಏನ್ ಮಾಡ್ತಾರೆ ಜನ, ಏನ್ ಮಾಡ್ತಾರೆ, ಇದ್ದಿದ್ದ ಪೊಸಿಷನ್ ನ ಡಂಪ್ ಮಾಡ್ತಾರೆ. ಓಕೆ, ಆಮೇಲೆ Saturday Sunday cover like carry ಮಾಡ್ಲಿಕ್ಕೆ ಹೋಗಲ್ಲ ಬಿಗ್ ಜನ, they will exit their position. Okay, otherwise they will hedge their position. ನೀವು ಕೂಡ ಹೆಜ್ ಮಾಡಿ ಹೋಗ್ತಾ ಇದ್ದಾರೆ, don't worry, you can do on on the Friday. Specially in Friday ನಿಮಗೆ ಥೀಟಾ ಡಿಕೆ ಜೊತೆ ಜೊತೆಗೆ ಇಂಡಿಯಾ ವಿಕ್ಸ್ ಕೂಡ ಕೂಲ್ ಆಫ್ ಆಗುತ್ತೆ after the expiry of Thursday. Be ready with this one. ಇವೆರಡು ಪಾಯಿಂಟ್ ನ ಯಾವಾಗಲೂ ನೆನ್ಪಿಟ್ಕೊಳ್ತೀರಿ. ಎನಿವೆ, ಈಗ ಮೇಜರ್ ಲೆವೆಲ್ ನ ಮಾರ್ಕ್ ಮಾಡೋಣ. Top level is this one, twenty five thousand one twenty level ಇದೆ. ಬಾಟಮ್ ಲೆವೆಲ್ ಒಂದು ಬಾಕ್ಸ್ ಮಾಡೋಣ. ಓಕೆ, ಇದು ಅರ್ಲಿಯರ್ ಲೆವೆಲ್ ರಿಜೆಕ್ಷನ್ ಅಂತಲ್ಲ, ಅಲ್ಲೇ ಒಂದು ಸಪೋರ್ಟ್ ತಗೊಳ್ತಾ ಇದೆ. ಯಾವ್ದಪ್ಪ level? Twenty four nine fifty ಬರುತ್ತೆ, ಆಡ್ ನಂಬರ್ ಇದೆ. Okay, exactly. So within this zone market will do all time pass. Okay, ನಿಮಗೆ ಯಾವುದೇ ರೀತಿ ಟ್ರೇಡ್ ಮಾಡುವಂತ ಸಾಧ್ಯತೆ ಇಲ್ಲ. ಬಟ್ ವೇರ್ ಆಸ್ ನಿಮಗೆ ಏನಾದರೂ ಮೊನ್ನೆಯ ಹೈ, that is ಗುರುವಾರದ ಹೈ ಏನಾದರೂ ಮಾರ್ಕೆಟ್ ಬ್ರೇಕ್ಔಟ್ ಮಾಡ್ಕೊಂಡ್ಬಿಟ್ಟು ಟ್ವೆಂಟಿ ಫೈವ್ ಒನ್ ಹಂಡ್ರೆಡ್ ಮೇಲೆ ಹೈಯರ್ ಲೋ ಸಿಗ್ತಾ ಇದ್ರೆ it's a go for twenty five three hundred to four hundred level target. Easy point number one. Even flat angle ಇಂದ ಆದ್ರೂ ಕೂಡ ಮಾರ್ಕೆಟ್ ಟ್ವೆಂಟಿ ಫೈವ್ ತೌಸಂಡ್ ಹತ್ರ ಹತ್ರ ಕ್ಲೋಸ್ ಆಗಿದೆ. ಇವನ್ ಮಾರ್ಕೆಟ್ ಗ್ಯಾಪ್ ಅಪ್ ಆಂಗಲ್ ಇಂದ ಟ್ವೆಂಟಿ ಫೈವ್ ಒನ್ ಹಂಡ್ರೆಡ್ ಹತ್ರ ಹತ್ರ ಹೋದ್ರು ಕೂಡ ಇದು ವ್ಯಾಲಿಡ್. ಓಕೆ, ಎರಡನೇದು ಮಾರ್ಕೆಟ್ ಗ್ಯಾಪ್ ಡೌನ್ ಅಂತ ಫ್ಲಾಟ್ ಆಗಿ ಬ್ರೇಕ್ ಡೌನ್ ಆಯಿತು, ಟ್ವೆಂಟಿ ಫೋರ್ ನೈನ್ ಫಿಫ್ಟಿ ಕೆಳಗಡೆ ಹೋಗಿದೆ. ಅಂಡ್ ಸಕ್ಸಸ್ಫುಲಿ ಯಾವಾಗ ಹೋಗುತ್ತೆ? ಲೋವರ್ ಹೈ ಆದರೆ. ಲೋವರ್ ಹೈ ಆಗದೇನೆ ನೀವೇನಾಗ್ತೀರಿ ಸರ್? ಫೇಲ್ ಆಗ್ತೀರಿ. ಹೆಂಗೆ? ಮಾರ್ಕೆಟ್ ಗ್ಯಾಪ್ ಡೌನ್ ಅನ್ನೋ ಹೋಗುತ್ತೆ ಅಥವಾ ನೆಗೆಟಿವ್ ಹೋಗುತ್ತೆ, ಬಟ್ ಕ್ಯಾಂಡಲ್ ಕ್ಲೋಸ್ ಕೊಡೋದಿಲ್ಲ, ಸಡನ್ಲಿ ಪಿನ್ ಮಾಡುತ್ತೆ, ಉಲ್ಟಾ ರಿವರ್ಸಲ್ ಹೊಡೆಯುತ್ತೆ, then you are in the trap. Okay, so ಇದನ್ನ ಯಾವಾಗಲೂ ಅಬ್ಸರ್ವ್ ಮಾಡ್ಕೊಳ್ಳಿ. ಕ್ಯಾಂಡಲ್ ಕ್ಲೋಸ್ ಆಗೋದನ್ನ ಯಾವಾಗಲೂ ಕೈ ಕೊಡ್ರಿ. ಅಂಡ್ ಇಂಪಾರ್ಟೆಂಟ್ ಲೆವೆಲ್ ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡ್ಕೋತಿದೆ, ರೌಂಡ್ ನಂಬರ್ ಸೈಕಾಲಜಿ ಕೆಳಗಡೆ ಹೋಗ್ತಾ ಇದೆ ಅಂದ್ರೆ ಟ್ವೆಂಟಿ ಫೈವ್ ತೌಸಂಡ್ ಕೆಳಗಡೆ lower high must be created. ಇಲ್ಲ ಅಂದ್ರೆ ಇದು ಸೆಲ್ ಕಡೆ ಅಲ್ಲ ಅಂತ ತಿಳ್ಕೊತೀರಿ.
Okay, in case market lower high ಆದ್ರೆ twenty four eight hundred is ready for us. Okay, so gap up angle ಇಂದ ಲಾಜಿಕಲ್ ಥಿಂಕ್ ಮಾಡೋಣ. Like in case market twenty five two hundred ಹತ್ರ ಓಪನ್ ಆಗಿದೆ ಸರ್. ಓಕೆ, ಆಬ್ವಿಯಸ್ಲಿ ಆಗ್ಬಹುದು, ಏನ್ ತಪ್ಪಿಲ್ಲ. ಒಂದು ಫಸ್ಟ್ ಗ್ರೀನ್ ಕ್ಯಾಂಡಲ್ ಆಯ್ತಪ್ಪ ಅಂದ್ರೆ ಟಾಪ್ ಬ್ರೇಕ್ ಮಾಡುತ್ತೆ, ಹೈಯರ್ ಲೋ ಮಾಡ್ತಾ ಮಾಡ್ತಾ ಈ ಎಕ್ಸಾಷನ್ ಲೆವೆಲ್ ಹತ್ರ ಹೋಗುತ್ತೆ, twenty five three hundred to four hundred level middle ನೀವು ಟ್ವೆಂಟಿ ಫೈವ್ ತ್ರೀ ಫಿಫ್ಟಿ ಹತ್ರ ತಗೋಬಹುದು ಟಾರ್ಗೆಟ್ ಅಂತೇಳಿ. ಇಲ್ಲ ಇದೇ first candle huge gap up ಆಗಿತ್ತಪ್ಪ ಅಂದ್ರೆ ದೊಡ್ಡ ರೆಡ್ ಕ್ಯಾಂಡಲ್ ಆಗಿರುತ್ತೆ, ಲೈಕ್ this one. ಹೌದು, ಓಕೆ, ಹದಿಮೂರನೇ ತಾರೀಕು ಆದಂಗೆ ಕಂಪ್ಲೀಟ್ ಕೆಳಗಡೆ ಬರುತ್ತೆ, ಸೈಡ್ ವೇ ಟೈಮ್ ಪಾಸ್ ಮಾಡಬಹುದು, ಇಲ್ಲಿ ನಿಂತ್ಕೋಬಹುದು, ಅಥವಾ ಫೇಲ್ ಆದ್ರೆ maximum twenty four nine fifty. ಎರಡು ಪಾಸಿಬಿಲಿಟಿ ನಾವು ಥಿಂಕ್ ಮಾಡಿದ್ವಿ. ವೇರಾಸ್ ಗ್ಯಾಪ್ ಡೌನ್ ಆಂಗಲ್ ಇಂದ ಥಿಂಕ್ ಮಾಡಿದ್ರೆ okay twenty four thousand eight hundred fifty ಹತ್ರ ಓಪನ್ ಆಗಿದೆ ಅಂತ ತಿಳ್ಕೊಂಡು logically. Obviously market gap down open ಮಾಡಿದ್ಮೇಲೆ ಏನಾಗುತ್ತೆ, ಈ ಗ್ಯಾಪ್ ಫಿಲ್ಲಿಂಗ್ ಮಾಡ್ಲಿಕ್ಕೆ ಮೇಲ್ಗಡೆ ಬರ್ಬೋದು, ಇಲ್ಲಿ ಏನೋ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಬೋದು, ಇಲ್ಲಿಂದ ಸ್ಟಾಪ್ ಲಾಸ್ ಸ್ಮಾಲ್ ಇಟ್ಕೊಂಡು ಟ್ರೈ ಮಾಡ್ಬೋದು level about twenty four eight hundred. ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆದ್ಮೇಲೆ ಲೋ ಬ್ರೇಕ್ ಆಗಿ ಕಂಟಿನ್ಯೂ ಆಗ್ತಾ ಇದ್ರೆ it can go twenty four seven hundred or six hundred level in coming days. Okay, ಅಥವಾ ನಾಳೆ ಕೂಡ ಹೋಗ್ಬೋದು ಸೋಮವಾರ. ಓಕೆ, ಸೊ ಇಷ್ಟೆಲ್ಲ ಅರ್ಥ ಮಾಡ್ಕೊಂಡಿದ್ರಿ. Come back here. So ನೀವೇನ್ ನೋಡ್ತೀರಪ್ಪ, ನಮ್ಮ ಮಾರ್ಕೆಟ್ ಕ್ಲೋಸ್ ಆಗಿರುತ್ತೆ ಯಾವಾಗಪ್ಪ? ಗಿಫ್ಟ್ ನಿಫ್ಟಿ ನೋಡ್ಕೋತೀರಿ. ಓಕೆ, ಗಿಫ್ಟ್ ನಿಫ್ಟಿನ ಐದು ನಿಮಿಷ ಸ್ವಿಚ್ ಮಾಡ್ತೀನಿ. ಸ್ವಿಚ್ ಮಾಡಿ ನಮ್ಮ ಮಾರ್ಕೆಟ್ ಶುಕ್ರವಾರ ದಿನ ಯಾವಾಗ ಕ್ಲೋಸ್ ಆಗಿರುತ್ತೆ ಲಾಜಿಕಲಿ ಚೆಕ್ ಮಾಡ್ಲಿಕ್ಕೆ ಶುರು ಮಾಡ್ತೀರಿ. Okay, so it's around here. So ಇಲ್ಲೇ ಆಸ್ಪಾಸ್ ಕ್ಲೋಸ್ ಆಗಿದೆ market twenty five thousand eighty nine ಹತ್ರ. ಅಲ್ಲಿಂದ ನೀವೇನ್ ಮಾಡ್ತೀರಿ, ಗಿಫ್ಟ್ ನಿಫ್ಟಿಗೆ ಜಸ್ಟ್ ಪ್ರೈಸ್ ರೇಂಜ್ ಚೆಕ್ ಮಾಡ್ಕೊಳ್ತೀರಿ. Okay, it's around here to here ನೋಡಿದ್ರೆ ಒಂದು ನಲವತ್ತು ಪಾಯಿಂಟ್ ಆದ್ರೂ ಪ್ಲಸ್ ಅಂತೂ ಇದೆ. ಸೊ ಇದನ್ನ ನಾವು ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಅಲ್ಲಿ ಕೂಡ ಕನ್ಫರ್ಮ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ನಲವತ್ತು ಪಾಯಿಂಟ್ ಅಂದ್ರೂ ಕೂಡ ಪ್ಲಸ್ ಓಪನ್ ಆಗೋ ಚಾನ್ಸ್ ಇದೆ. ಓಕೆ, ಇದನ್ನ ನೋಡ್ಕೊಳ್ತೀರಿ. ವೇರಾಸ್ ಎ ಡಿ ಆರ್ ನೋಡ್ಕೊಂಡಿರ್ತೀರಿ, ಇನ್ಫೋಸಿಸ್ ನೆಗೆಟಿವ್ ಇದೆ, ವಿಪ್ರೋ ನೆಗೆಟಿವ್ ಇದೆ, I C I C I bank, H D F C bank flat ಇದೆ, ರೆಡ್ಡೀಸ್ ಓಕೆ ಓಕೆ ಲೆವೆಲ್ ಇದೆ. So banks are looking negative. Whereas I C I C I bank ಅಥವಾ ಬ್ಯಾಂಕ್ಗಳು ನೋಡಿದ್ರೆ okay, specially I Ts are negative, banks are like okay okay level ಇದೆ. ವೇರಾಸ್ ಇವನ್ ಎ ಡಿ ಆರ್ ನೋಡ್ಕೊಂಡ್ರೆ ಸ್ಪೆಷಲಿ ಡಾಕ್ಟರ್ ರೆಡ್ಡೀಸ್ ನೋಡಿದ್ರೆ ಓಕೆ ಪಾಸಿಟಿವ್ ಇದೆ. ಓಕೆ, ಸೊ ಎನಿವೇ ಲಾಜಿಕಲ್ ನೋಡೋಣ, I T ಸ್ವಲ್ಪ ಮಾರ್ಕೆಟ್ನ ಟ್ರ್ಯಾಕ್ ಮಾಡ್ಬೋದು. Let see what will happen tomorrow. Okay, come back here. Obviously ನಾವೆಲ್ಲ ಆಂಗಲ್ ಇಂದ ನೋಡಿದೀವಿ, gap up gap down angle ಇಂದ. ಅಂಡ್ ನಿಫ್ಟಿ ಒಳಗಡೆ ನಾನು ಜಾಸ್ತಿ ಟೈಮ್ ಸ್ಪೆಂಡ್ ಅದ ಮಾಡಿದೆ because of to understand you better here. And logically open interest ಕೂಡ ನೋಡ್ಕೊಂಡ್ರೆ ಟ್ವೆಂಟಿ ಫೈವ್ ತೌಸಂಡ್ ಅಲ್ಲಿ ಎರಡೂ ಕಡೆ ಸೊ ಫೈಟ್ ಇದೆ, ಟಫ್ ಫೈಟ್ ಎರಡು ಕಡೆ, ಎಪ್ಪತ್ತು ಲಕ್ಷ ಈ ಕಡೆ, ಆ ಕಡೆ ಅರವತ್ಮೂರು ಲಕ್ಷ ಕಾಲ್ ಕಡೆ ಅಂಡ್ ಪುಟ್ ಕಡೆ ನೋಡಿದ್ರೆ. ಪ್ಲಸ್ ಬಾಟಮ್ ಆಂಗಲ್ ನೋಡಿದ್ರೆ ಮಾರ್ಕೆಟ್ ಕೆಳಗಡೆ ಹೋಗ್ಬೇಕು ಅಂದ್ರೆ ಕೂಡ ಮ್ಯಾಕ್ಸಿಮಮ್ ಲೆವೆಲ್ ಸಪೋರ್ಟ್ ಎಲ್ಲಿ ಅಂದ್ರೆ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ಗೆ. ಓಕೆ, ಇದನ್ನ ಮಾರ್ಕೆಟ್ ಬೀಳುವ ಚಾನ್ಸಸ್ ನ ಲೋ ಇದೆ ಅಂತ ಕೆಳಗಡೆ. ಸೊ ಇನ್ ಮಿಡಲ್ ಕೂಡ ಮೇಜರ್ ಸಪೋರ್ಟ್ ಇದೆ ಟ್ವೆಂಟಿ ಫೋರ್ ನೈನ್ ಹಂಡ್ರೆಡ್ ಹತ್ರ. ಪ್ಲಸ್ ಮಾರ್ಕೆಟ್ ಮೇಲೆಗಡೆ ಹೋಗ್ಬೋದು ಅಂದ್ರೆ ಮೇಜರ್ ಡ್ರಾಬ್ಯಾಕ್ ಅಥವಾ ಟೆನ್ಷನ್ ಇರೋದು twenty five one hundred level area here. So ಇದನ್ನ ಬಿಟ್ರೆ ಇನ್ನೊಂದು ಟ್ವೆಂಟಿ ಫೈವ್ ಟೂ ಹಂಡ್ರೆಡ್ ಕೂಡ ಒಂದ್ ಸ್ವಲ್ಪ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇರೋದ್ರಿಂದ ಸ್ವಲ್ಪ ಆಬ್ವಿಯಸ್ಲಿ ಪ್ರಾಬ್ಲಮ್ ಇದೆ ಅಂತ ತಿಳ್ಕೊತೀವಿ. Let see market ಯಾವ ಈ ಎರಡು ಲೆವೆಲ್ ನ ಮೇಲೆ ಕೆಳಗಡೆ ಬ್ರೇಕ್ಔಟ್ ಆದ್ರೆ ಟ್ರೇಡ್ ಮಾಡೋಣ. ಓಕೆ, ಸೆನ್ಸೆಕ್ಸ್ ನೋಡ್ಕೊಳ್ಳಿ, ಮಂಗಳವಾರ ಎಕ್ಸ್ಪೈರ್ ಇದೆ. ಸೊ ಇದನ್ನು ಕೂಡ ಸೇಮ್ ಟು ಸೇಮ್ ನಾನು ಏನ್ ಮಾಡ್ತೀನಿ, ಟಾಪ್ ಲೆವೆಲ್ ನ ಮಾರ್ಕ್ ಮಾಡ್ಕೋತೀನಿ. ಓಕೆ, ಮೊನ್ನೆಯ ಗುರುವಾರದ ಲೆವೆಲ್ ಟಾಪ್ ಅಂಡ್ ಓಕೆ, ಏನು ಶುಕ್ರವಾರದ ಲೋ, ಓಕೆ, ಇದನ್ನ ಟಚ್ ಮಾಡೋಣ. ಓಕೆ, ಇವೆರಡನ್ನು ಮಾರ್ಕ್ ಮಾಡ್ಕೊಳ್ತೀರಿ. Either eighty two eight hundred market ಮೇಲೆಗಡೆ ಹೋದ್ರೆ ಎಸ್ ಏಯ್ಟಿ ತ್ರೀನೂ ಹೌದು ಅಂಡ್ ಮೇಲೆಗಡೆನೂ ಹೌದು. ರೇಂಜ್ ಒಳಗಡೆ ಇದ್ರೆ ಮಾರ್ಕೆಟ್ ಬೌಂಡ್ರಿ ವರ್ಕೌಟ್ ಆಗತ್ತೆ. ಅದಕ್ಕೆ ನೀವೇನಾದ್ರು ಮಾಡ್ಬೋದು ಸರ್, ಆಪ್ಷನ್ ಸೆಲ್ಲಿಂಗ್ ಆಂಗಲ್ ಇಂದ ಥಿಂಕ್ ಮಾಡಿ ಇದನ್ನ ಕ್ಯಾರಿ ಮಾಡ್ಬೋದು. ಓಕೆ, ಇನ್ನೊಂದು ಆಂಗಲ್ ಇಂದ ಮಾರ್ಕೆಟ್ ಫೇಲ್ಯೂರ್ ಆದ್ರೆ ಏಯ್ಟಿ ಟು ಟೂ ಹಂಡ್ರೆಡ್ ಕೆಳಗಡೆ ಮಾರ್ಕೆಟ್ ಅಕಸ್ಮಾತ್ ನಿಮಗೆ ಬ್ರೇಕ್ ಡೌನ್ ಆಯಿತು ಅಥವಾ ಗ್ಯಾಪ್ ಡೌನ್ ಆಂಗಲ್ ಇಂದ ಹೋದ್ರೆ eighty one eight hundred or eighty one four hundred ಅಥವಾ eighty one thousand two hundred ಈ ರೀತಿ ಥಿಂಕ್ ಮಾಡುವ ಸಾಧ್ಯತೆ ಇದೆ. Okay, even gap up angle ಇಂದ ಕೂಡ ಆದ್ರೂ ಇದು ವ್ಯಾಲಿಡ್ ಇದೆ. ಗ್ಯಾಪ್ ಡೌನ್ ಆಂಗಲ್ ಇಂದ ಥಿಂಕ್ ಮಾಡಿದ್ರೆ earlier level eighty one eight hundred is a major level support here. ಇದನ್ನ ಹೋಲ್ಡ್ ಮಾಡಿ ಮೇಲಗಡೆ ಬಂದು ಫೇಲ್ ಆಗ್ಬೋದು ಅಥವಾ ಟೈಮ್ ಪಾಸ್ ಮಾಡ್ಬೋದು. ಅಥವಾ ಏಯ್ಟಿ ಒನ್ ಏಟ್ ಹಂಡ್ರೆಡ್ ಕೆಳಗಡೆ ಹೋದ್ರೆ ಒಂದ್ ಸೈಡ್ ಬೇ ಅಥವಾ ಸಖತ್ತಾಗಿ ಒಂದು ಮೊಮೆಂಟಮ್ ಡೌನ್ ಸೈಡ್ ಬರ್ಬೋದು, ಅದು ಕೂಡ ಏಯ್ಟಿ ಒನ್ ಟೂ ಹಂಡ್ರೆಡ್ ಹತ್ರ ಹತ್ರ. ಸೊ ರೀಸೆಂಟ್ ಟರ್ನಿಂಗ್ ಅಂತ ಆಂಗಲ್ ಇಂದ ನೋಡಿದ್ರು ಕೂಡ ಓಕೆ, ಫಿಬೋನಚ್ಚಿ ಹಾಕಿದ್ರೆ eighty one eight hundred carries a major level. ಅದನ್ನ ಬ್ರೇಕ್ ಡೌನ್ ಆದ್ರೆ a free movement is observed. And whereas upside ನೋಡಿದ್ರೆ eighty two eight hundred above level are major levels. Okay, ಇದನ್ನ ನೋಡಿದ್ರಿ. Let's see the ಬ್ಯಾಂಕ್ಸ್ಗಳು. ಬ್ಯಾಂಕ್ಗಳ ಕಡೆ ನಿಮ್ಗೆ ಒಂದೊಂದು ಇಂಪಾರ್ಟೆಂಟ್ ಲೆವೆಲ್ ನ ಮಾರ್ಕ್ ಮಾಡಿದ್ದೀನಿ. ಫಸ್ಟ್ ನಿಮಗೆ ಒಂದು ಏನ್ ಮಾಡ್ತೀನಿ ನಾನು, ವೀಕ್ಲಿ ಆಂಗಲ್ ಇಂದ ಶೋಕೇಸ್ ಮಾಡ್ತೀನಿ. ವೀಕ್ಲಿ ಆಂಗಲ್ ಅಂತ ನೋಡಿದ್ರೆ so completely market turn out ತೋರಿಸಿದೆ. ಓಕೆ, ಎನಿವೆ ಸೊ ಇಲ್ಲಿ ಚೆನ್ನಾಗಿ ಮೊಮೆಂಟ್ ಬರ್ಬೋದು. ಇನ್ನು fifty six thousand all time ಕೂಡ ಚೆಕ್ ಮಾಡ್ಬೋದು. But as of now okay ಇದೆ ಮಾರ್ಕೆಟ್ ನಲ್ಲಿ ಸದ್ಯದ ಮಟ್ಟಿಗೆ. Fifty five thousand is achieved is must point important to check here. Okay, ಇದನ್ನ ನೋಡಿದ್ಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಏನು, ಓಕೆ, ಇಂಪಾರ್ಟೆಂಟ್ ಲೆವೆಲ್ನ ಮಾರ್ಕ್ ಮಾಡೋದು. ಡೇ ಆಂಗಲ್ ಇಂದ ಮಾರ್ಕ್ ಮಾಡ್ಕೊಂಡ್ರೆ ನನಗೆ ಎಷ್ಟು ಇಂಪಾರ್ಟೆಂಟ್ ಲೆವೆಲ್ಗಳು ಬರುತ್ತೆ. ಸೊ ಲುಕ್ here, ಈ ಜಾಗದಲ್ಲಿ ಮಾರ್ಕೆಟ್ ಎಷ್ಟೊಂದು ಸಲ ರಿಜೆಕ್ಷನ್ ಫೇಸ್ ಮಾಡಿದೆ. That is what fifty five five hundred level. And next important market hurdle face ಮಾಡಿದಪ್ಪ ಅಂದ್ರೆ fifty five thousand eight hundred level. Okay, so ಮುನ್ನೂರು ಪಾಯಿಂಟ್ಗಳೇ ಹೆಚ್ಚು ಕಡಿಮೆ ಅಂತ ತಿಳ್ಕೊತೀನಿ. ಓಕೆ, ವೆರಾಸ್ ಇದನ್ನೇ ನಾನು ಒನ್ ಅವರ್ ಸ್ವಿಚ್ ಮಾಡಿಕೊಂಡು ಪ್ಲಾನ್ ಆಫ್ ಆಕ್ಷನ್ ನ ಮೇಂಟೈನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. Because monthly expire ಇರೋದ್ರಿಂದ ನನಗೆ ಇಲ್ಲಿ ಆಪ್ಷನ್ ಬಾಯಿಂಗ್ ಕಡೆ ಸ್ವಲ್ಪ ಸೂಕ್ಷ್ಮತೆಯನ್ನು ತೋರಿಸ್ಬೇಕಂದ್ರೆ yes, market has to go fifty five five hundred above and till fifty five hundred is a free way. Okay, and ಇದನ್ನು ಮಾರ್ಕೆಟ್ ಫ್ರೀ ಮಾಡ್ಕೊಂಡ್ರೆ fifty six thousand is almost important level. Okay, so ಇಲ್ಲ ಮಾರ್ಕೆಟ್ ಫೇಲ್ಯೂರ್ ಆಗೇ ಆಗತ್ತಪ್ಪ ಆಪ್ಷನ್ ಬೈಯಿಂಗ್ ಕಡೆ ನೇನ ಥಿಂಕ್ ಮಾಡ್ತೀನಿ ಅಂದ್ರೆ ರೀಸೆಂಟ್ ಟರ್ನ್ ಇದೆಲ್ಲ, okay, around fifty five two hundred ನ ಮಾರ್ಕೆಟ್ ಫೇಲ್ಯೂರ್ ಮಾಡಿದ್ರೆ ಅಥವಾ ಲೋವರ್ ಹೈ ಕ್ರಿಯೇಟ್ ಮಾಡ್ಕೊಂಡ್ರೆ yes, you can freely think about fifty five thousand or fifty four eight hundred in the coming days. Okay, whereas market even gap down gap up angle ಇಂದ ಕೂಡ ಇದನ್ನ ವ್ಯಾಲಿಡ್ ಆಗಿ ತಗೋಣ. In case market gap up ಆಯಿತು ಅಂತ ತಿಳ್ಕೋಣ. Okay, like logically fifty five thousand six hundred ಹತ್ರ ಹತ್ರ ಓಪನ್ ಆಯ್ತು. ಆಬ್ವಿಯಸ್ಲಿ ಮಾರ್ಕೆಟ್ ನಲ್ಲಿ ರಿಜೆಕ್ಷನ್ ಇದೆ fifty five seven hundred eight hundred ಹತ್ರ. ಸೊ ಇಲ್ಲಿ ಮಾರ್ಕೆಟ್ ಟೈಮ್ ಪಾಸ್ ಮಾಡಬಹುದು. ನಮಗೆ ಫ್ರೀ ವೇ ಚೆನ್ನಾಗಿ ಇರುವ ವೇ ಅಂದ್ರೆ ಫ್ಲಾಟ್ ಆಗಿ ಓಪನ್ ಆಗಿ ಫಿಫ್ಟಿ ಫೈವ್ ಫೈವ್ ಹಂಡ್ರೆಡ್ ಹತ್ರ ಸಿಕ್ಕರೆ ಒಂದು ಮುನ್ನೂರು ಪಾಯಿಂಟ್ ಮೊಮೆಂಟಮ್ ಎಂಜಾಯ್ ಮಾಡ್ಬೋದು. ಇಲ್ಲ ಫಿಫ್ಟಿ ಫೈವ್ ಸೆವೆನ್ ಫಿಫ್ಟಿ ಅಥವಾ ಫಿಫ್ಟಿ ಫೈವ್ ಏಟ್ ಹಂಡ್ರೆಡ್ ಮೇಲ್ಗಡೆ ಹೋದ್ರೆ ಫಿಫ್ಟಿ ಸಿಕ್ಸ್ ತೌಸಂಡ್ ವರೆಗೂ ಮೊಮೆಂಟಮ್ ಎಂಜಾಯ್ ಮಾಡ್ಬೋದು. Whereas fifty five two hundred ಕೆಳಗಡೆ ಹೋದ್ರೆ ಮೊಮೆಂಟಮ್ ಎಂಜಾಯ್ ಮಾಡ್ಬೋದು. ವೆರಾಸ್ ಇನ್ ಕೇಸ್ ಬೌಂಡ್ರಿ ಒಳಗಡೆ ಇದ್ರೆ ಆಬ್ವಿಯಸ್ಲಿ ಇದು ಕೂಡ ಎಕ್ಸ್ಪೈರಿ ಉಳಿದಿರೋ ದಿನ ಆದ್ರೂ ಎಷ್ಟು ಸರ್, ಹಾರ್ಡ್ಲಿ ಒಂದು ಹತ್ತೆರಡು ದಿನ ಉಳಿದಿದೆ. ಓಕೆ, ಅಂಡ್ ಇವನ್ ನೀವು ಹತ್ತೆರಡು ದಿನ ಅಂದ್ರೆ ಆಬ್ವಿಯಸ್ಲಿ ಇದೇನಾಗಿರುತ್ತೆ ಏನಾಗಿರುತ್ತಪ್ಪ ಅಂದ್ರೆ theta decay will be speed up here. So be careful not to okay go for Okay level option buying every time, because market range ಒಳಗಿದ್ರೆ ನೀವು ತೀಟಾ ಡಿಕೆಯಿಂದ ಪ್ರಾಬ್ಲಮ್ ಫೇಸ್ ಮಾಡ್ತೀರಿ. ಓಕೆ, ಸೊ ಲೆವೆಲ್ಸ್ ಗಳನ್ನ ಡಿಸ್ಕಷನ್ ಮಾಡಿದ್ವಿ. ಓಪನ್ ಇಂಟ್ರೆಸ್ಟ್ ನ ಆದಷ್ಟು ಡಿಸ್ಕಷನ್ ಮಾಡೋದು ಬೇಡ, because highest built-up ಇರೋದು ಫಿಫ್ಟಿ ಫೈವ್ ತೌಸಂಡ್ ಹತ್ರ ಹತ್ರ ಇರೋದ್ರಿಂದ market could be highest chance ಇದೆ. ನೋಡ್ಕೊಳ್ರಿ, ಇಪ್ಪತ್ತು ಲಕ್ಷ ಅಂಡ್ ಒಂಬತ್ತು ಲಕ್ಷ ಇರೋದ್ರ ಚಾನ್ಸಸ್ ಇರೋದ್ರಿಂದ ರೇಂಜ್ ಒಳಗಡೆ ಇಟ್ಕೊಳ್ಳಿಕ್ಕೆ ಟ್ರೈ ಆಗುವ ಚಾನ್ಸ್ ಇದೆ. ಓಕೆ, ವೇರಾಸ್ ಫಿನ್ ನಿಫ್ಟಿ ನೋಡ್ಕೊಳ್ತೀರಿ, ಜಸ್ಟ್ ಲೈಕ್ ಅ BANK NIFTY ತರ ಕಾಣುತ್ತೆ. ಇಂಪಾರ್ಟೆಂಟ್ ಲೆವೆಲ್ ಬಾಟಮ್ ಅಲ್ಲಿ ನೋಡಿದ್ರೆ twenty six thousand three hundred level, upside ಅಲ್ಲಿ ನೋಡಿದ್ರೆ yes, it's around twenty six thousand five hundred level. Okay, in case market within this zone, okay, it's a boundary trading, twenty six five hundred twenty six three hundred. ಇದರ ಮೇಲೆಗಡೆ ಹೋದ್ರೆ ಬ್ರೇಕ್ಔಟ್ ಟ್ರೇಡ್, ಇದರ ಕೆಳಗಡೆ ಹೋದ್ರೆ easy trade. Easiest thinking in the Fin Nifty. Twenty six three hundred ಬಿಟ್ರೆ ಟ್ವೆಂಟಿ ಸಿಕ್ಸ್ ತೌಸಂಡ್ ಹತ್ರ, twenty six thousand five hundred ಬಿಟ್ರೆ market twenty six hundred or eight hundred level ಹತ್ರ ಹೋಗುವ ಚಾನ್ಸ್ ಇದೆ. ಓಕೆ, ಇದು ಫಿನ್ ನಿಫ್ಟಿ ಬಗ್ಗೆ. ಓಕೆ, ವೇರಾಸ್ ಮಿಡ್ ಕ್ಯಾಪ್ ನಿಫ್ಟಿ ಏನ್ ಹೇಳುತ್ತೆ ನಮಗೆ? ಸೊ ಮಿಡ್ ಕ್ಯಾಪ್ ನಿಫ್ಟಿ ನೋಡ್ಕೋತೀರಿ, ನಾವು ಮೊನ್ನೆ ಡಿಸ್ಕಷನ್ ಮಾಡ್ದಂಗೆ yes, it's going very well here. So ಇದನ್ನ ಹೈಯರ್ ಲೋ ಸ್ಟ್ರಕ್ಚರ್ ತರಾನು ನೋಡ್ತಾ ಇದ್ದೀರಿ ಅನ್ಕೋತೀನಿ. Look here, so market higher low, higher low, higher low, higher low and higher low. Okay, so logically think ಮಾಡಿ. ಈಗ top twelve thousand eight fifty four. Okay, ಈ ಲೆವೆಲ್ ನ ವರ್ಕೌಟ್ ಆದ್ರೆ ಸ್ಮಾಲ್ ಎಸ್ ಅಲ್ಲಿ ಇಟ್ಕೊಳ್ತೀರಿ and momentum is about to continue twelve nine hundred ಅಥವಾ twelve thirteen thousand is not more big here. So chances heavy ಇದೆ, it will be achieved here. Okay, ಈ ರೀತಿ ಏನಿಲ್ಲ ಸರ್, ಲಾಜಿಕಲಿ ಮೇಜರ್ ರೆಸಿಸ್ಟೆನ್ಸ್ ನಾನು ಮಾರ್ಕ್ ಮಾಡ್ಕೋತೀನಿ ಅಂತಾನೆ ಕೂತ್ಕೊಂಡ್ರೆ. So look here, we can draw a major level here. So logical ಬರೋಣ, ಇನ್ನೊಂದು ನೋಡ್ಕೊಡ್ರಿ. ಓಕೆ, is important level ನ ತೆಗೆದ. ಓಕೆ, ಟೆಸ್ಟ್ ಬೇಡ, ನಮ್ಗೆ ಬೇಕಾಗಿರೋದು ಈ ಲೆವೆಲ್. ಓಕೆ, ಇಲ್ಲಿ ಮಾರ್ಕೆಟ್ ಲಾಸ್ಟ್ ಪಿನ್ ಮಾಡಿದ್ದು ನೆನಪಿದೆ ಅನ್ಕೋತೀನಿ. ಓಕೆ, ಎಕ್ಸಾಕ್ಟ್ಲಿ ಪಿನ್ ಮಾಡಿದ್ ಕಾಣ್ತಾ ಇದೆ. So logical see here. So ಇಲ್ಲಿ ರಿಜೆಕ್ಷನ್ ಅಥವಾ ಅಲ್ಲಿ ಸಪೋರ್ಟ್ ಆಗಿತ್ತು, ಡಬ್ಲ್ಯೂ ಪ್ಯಾಟರ್ನ್ ಮಾಡಿ ಬ್ರೇಕ್ಔಟ್ ಆಗಿತ್ತು. ಓಕೆ, ಇದನ್ನ ದಾಟಿದ್ರೆ ಓಕೆ ಈ ಲೆವೆಲ್ ಮಾರ್ಕೆಟ್ ಹೋಗೋದು thirteen thousand round number psychology. ಅಲ್ಲಿ ಕೂಡ ಮೇಜರ್ ರಿಜೆಕ್ಷನ್ಸ್ ಗಳಿವೆ, ನೋಡ್ಕೊಳ್ತೀರಿ. ಓಕೆ, ಈ ಲೆವೆಲ್ಗಳನ್ನ ಮಾರ್ಕ್ ಮಾಡ್ಕೊಂಡಿರ್ತೀರಿ for a trading purpose. Okay, important mark ಮಾಡಿದ್ದೀನಿ. ಓಕೆ, ಈಗ gap up gap down angle ಇಂದ ಕೂಡ ಥಿಂಕ್ ಮಾಡಿದ್ರೆ ನಾವು ಲಾಜಿಕಲ್ ಥಿಂಕ್ ಮಾಡೋದೇನಪ್ಪಾ ಅಂದ್ರೆ yes, market has to break high about twelve thousand eight fifty level. Okay, ಇದನ್ನ ಬ್ರೇಕ್ ಮಾಡಿದ್ರೆ ಈಸಿ ಇದೆ, ಗ್ಯಾಪ್ ಅಪ್ ಆಂಗಲ್ ಅಥವಾ ಫ್ಲಾಟ್ ಆಂಗಲ್ ಇಂದ. ಫೇಲ್ಯೂರ್ ಆಯ್ತಪ್ಪ, ಇದೇ ಝೋನ್ ಅಲ್ಲಿ ನಿಮಗೆ ಎಂ ಪ್ಯಾಟರ್ನ್ ಹತ್ರ ಅಥವಾ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ twelve thousand six hundred level ಹತ್ರ. But best level market failure ಆಗ್ಬೋದು ಅಂದ್ರೆ ಈ ಲೆವೆಲ್ ಕೆಳಗಡೆ twelve thousand six hundred fifty ಕೆಳಗಡೆ momentum could be slipping even to twelve thousand five hundred levels. Okay, ಈ ರೀತಿ ಥಿಂಕ್ ಮಾಡ್ತೀರಿ ಮಿಡ್ ಕ್ಯಾಪ್ ನಿಫ್ಟಿ ಒಳಗಡೆ. ಓಕೆ, ಮಿಡ್ ಕ್ಯಾಪ್ ನಿಫ್ಟಿ ಕೂಡ ಲಾಜಿಕಲ್ ಥಿಂಕ್ ಮಾಡಾಯ್ತು ಸರ್. ಸರ್, ಸ್ಟಾಕ್ ಸೆಲೆಕ್ಷನ್ಸ್ ಅಲ್ಲಿ ಏನಾದ್ರು ಡಿಸ್ಕಷನ್ ಮಾಡಿದ್ಯಾ? Whereas come here. So logically H L ನ ಡಿಸ್ಕಷನ್ ಮಾಡಿದ್ವಿಯೋ ಇಲ್ವೋ ಹೋಗಿ ಚೆಕ್ ಮಾಡ್ಕೊಳ್ಳಿ. ಅಂಡ್ ಡಿಫೆನ್ಸ್ ಟೆಕ್ನಾಲಜಿ ಸ್ಟಾಕ್ಗಳು ಚೆನ್ನಾಗಿ ಹೋಗಿದೆ ಅಂಡ್ ಆದ್ರೂ ಕೂಡ ನೀವು ಚೆನ್ನಾಗಿ ದುಡ್ಡು ಮಾಡಿದ್ರೆ ಅಂತ ತಿಳ್ಕೊಳ್ತೀನಿ. Okay, so after this market breakout ಚೆನ್ನಾಗಿ ಹೋಗಿದೆ, ಐದ್ ಸಾವಿರದ ನೂರ ನಲ್ವತ್ತು ಓಕೆ ನೂರ ಐವತ್ತವರೆಗೂ ಹೋಗಿದ್ದ.
And closing five one two seven ಇದೆ. ಸೊ ನಾಳೆ ಮಾರ್ಕೆಟ್ ಕೂಡ ಇದರ ಹೈ ಬ್ರೇಕ್ ಆದ್ರೆ ನೆಕ್ಸ್ಟ್ ಲೆವೆಲ್ ರಿಜೆಕ್ಷನ್ ನ ಮಾರ್ಕ್ ಮಾಡಿ ಇಟ್ಕೊಳ್ತೀರಿ. Around thousand five thousand four hundred level ಹತ್ರ ಹತ್ರ ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ಹತ್ರ ಮೊಮೆಂಟಮ್ ಬರಬಹುದು ಅನ್ನೋ ಚಾನ್ಸ್ ಇದೆ. Okay, let's see the D L F here. D L F ನೋಡ್ಕೊಳ್ತೀರಿ, ಮೊನ್ನೆ ಡಿಸ್ಕಷನ್ ಮಾಡಿದ್ವಿ. Okay, above this the six ninety eight level ಅಥವಾ seven hundred level and momentum ಶುರು ಆಗಿದೆ. ಸೆವೆನ್ ಫೋರ್ಟಿ ಲೆವೆಲ್ ವರೆಗೂ ಥಿಂಕ್ ಮಾಡಿದ್ವಿ. It's about to come that level and we can logical think for the trade purpose here. So whereas Divi's Lab ನೋಡ್ಕೊಳ್ತೀರಿ, ಮೊನ್ನೆ ರಿಸಲ್ಟ್ ಕೂಡ ಬಂದಿದೆ. ಅಂಡ್ ಇಂಪಾರ್ಟೆಂಟ್ ಪಾಯಿಂಟ್ ಏನಿದೆ ಲಾಜಿಕಲ್ ಸಿ here, market ಎಷ್ಟೋ ಸಲ ಸರ್, ಒಂದ್ ಸಲ, ಎರಡು ಸಲ, ಮೂರು, ನಾಲ್ಕು, ಐದು ಸಲ ಅಟೆಂಪ್ಟ್ ಆಗಿದೆ. Okay, it's not easy that market ಈ ರೀತಿ ರಿಜೆಕ್ಷನ್ ಮಾಡಿ ಮಾಡಿ ಹೋಗ್ತಾ ಇರೋದು. ಸೊ ಪ್ರತಿ ಸಲ ಸೆಲ್ಲಿಂಗ್ ಆದಾಗ ಬಹಳ ದೂರ ಹೋಗ್ತಿತ್ತು. ಈಗ ಮಾರ್ಕೆಟ್ ಇಲ್ಲಿ ನಿಂತ್ಕೊಳ್ತಾ ಇದೆ ಅಂದ್ರೆ ಹೈಯೆಸ್ಟ್ ಚಾನ್ಸ್ ಇದೆ ಮಾರ್ಕೆಟ್ could be ಇವನ್ ನಾಳೆ ಗ್ಯಾಪ್ ಅಪ್ ಆಂಗ್ಲಿಂದ ಓಪನ್ ಆಗ್ಬೋದು, ಅದು ಬೇರೆ ವಿಷಯ. ಬಟ್ ಮಾರ್ಕೆಟ್ ಈ ಜಾಗದಿಂದ ಒಂದ್ಸಲ ಹೊರಗಡೆ ಬಂದಿದ್ರೆ ಇಲ್ಲಿಂದ ಪುಟ್ ಸೆಲ್ ಮಾಡಿ ಆರಾಮ್ ಕುತ್ಕೋಬಹುದು ಮಂತ್ಲಿ ಇನ್ಕಮ್ ತರ. ಅಥವಾ ಮಾರ್ಕೆಟ್ ಇದ್ರ ಮೇಲ್ಗಡೆ ಹೋಗ್ತಾ ಇದ್ರೆ you can go for future buying ಅಥವಾ ಕ್ಯಾಶ್ ಅಲ್ಲಿ ಕೂಡ ಇದನ್ನ ಕ್ಯಾರಿ ಮಾಡುವ ಸಾಧ್ಯತೆ ಹೆವಿ ಇದೆ. A best level in the Divi's Lab about to check here. But ಇದ್ರ ಮೇಲೆಗಡೆ ಹೋದ್ರೆ ಚಂದ ಇರುತ್ತೆ, ಇಲ್ಲಾಂದ್ರೆ market it's not easy to trade here. Okay, so ಇದನ್ನ ನೋಡ್ಕೊಂಡಿದ್ದೀರಿ. Yes, done. Next is so ಇನ್ನೊಂದು ಬೆಸ್ಟ್ ಬಂಡ್ ಫಂಡಮೆಂಟಲಿ ಅಥವಾ ಟೆಕ್ನಿಕಲಿ ಬ್ರೇಕ್ಔಟ್ ಆಗಿರೋದಪ್ಪ ಅಂದ್ರೆ P I I Industries. Super ನೋಡ್ಕೊಳ್ತೀರಿ. Okay, ಹೆಂಗಿದೆ ಸರ್ ಮಾರ್ಕೆಟ್? ಎಷ್ಟೊಂದು ಟೈಮ್ ಪಾಸ್ ಮಾಡಿದ್ದ ಅನಿಸ್ತಾ ಇದೆ. ಓಕೆ, ಅರೌಂಡ್ ಅಟ್ಲೀಸ್ಟ್ ಒಂದ್ ತಿಂಗಳಿದೆ. ಓಕೆ, ಈಗ ಬ್ರೇಕ್ಔಟ್ ಹೆಂಗಿದೆ ಸರ್? ಕ್ಲಿಯರ್ ಇದೆ. ಓಕೆ, ಅಂಡ್ ವಾಲ್ಯೂಮ್ ಬಂದಿದೆ. ಎಸ್, ಸೊ ಈಗ ದಾರಿ ಎಷ್ಟು ದೂರ ಆಗ್ಬೋದು ಸರ್? ಇವನ್ ಇಲ್ಲಿ ಅಡೆತಡೆ ಡೈರೆಕ್ಟ್ ಆಗಿ ಬೆಸ್ಟ್ ಅಡೆತಡೆ ಇರೋದಪ್ಪ ಅಂದ್ರೆ ನಾಲ್ಕು ಸಾವಿರ ಹತ್ರ. ಓಕೆ, ಲಾಜಿಕಲಿ ಅಥವಾ ಟೆಕ್ನಿಕಲಿ ಫ್ಯೂಚರ್ ಲಾಂಗ್ ಇಂದ ಹಂಗೆಲ್ಲ ಥಿಂಕ್ ಮಾಡಿದ್ರೆ, ಸ್ಟ್ರಾಟಜಿ ಆಂಗಲ್ ಇಂದ ಥಿಂಕ್ ಮಾಡಿದ್ರೆ ನೀವು ಲಾಜಿಕಲಿ ನೀವು ಮಾರ್ಕೆಟ್ ನ ನಾಲ್ಕು ಸಾವಿರವರೆಗೂ ಹೋಗುವ ಚಾನ್ಸ್ ಹೆವಿ ಇದೆ. ಮಿಸ್ ಮಾಡೋದು ಕಷ್ಟ ಅನ್ಸುತ್ತೆ. Do check this position trade easily here. So ಇನ್ನೊಂದು ಬೆಸ್ಟ್ ಏನ್ ಕಾಣ್ತಾ ಇದೆ ಬಿ ಪಿ ಸಿ ಎಲ್ ಒಳಗಡೆ. ಓಕೆ, ಅಬ್ಸರ್ವ್ ಮಾಡ್ಕೊಳ್ಳಿ ಮಾರ್ಕೆಟ್ ಏನ್ ಹೇಳ್ಕೊಡ್ತಾ ಇದೆ ನಮಗೆ. ಸೊ ಇಲ್ಲೊಂದು ಮೇಜರ್ ರಿಜೆಕ್ಷನ್ ಇದೆ, ನಾನು ಒಪ್ಕೋತೀನಿ. Yes, so above three hundred and twenty five level it's a move, yes possible ಇದೆ. ಓಕೆ, ಇನ್ ಕೇಸ್ ಇದು ಬಂದ್ರೆ ಸೊ ನೀವು ಇದು ಸ್ವಿಂಗ್ ಆಂಗಲ್ ಇಂದ ಅಥವಾ ಕ್ಯಾಶ್ ಅಲ್ಲಿ ಕ್ಯಾರಿ ಮಾಡಿಕೊಂಡು ಟ್ರೈ ಮಾಡ್ತೀರಿ around three hundred and forty to fifty levels here. So this is important level in B P C L. Let's to check here. Okay, Titan ಒಳಗಡೆ ನಾವು ಮೊನ್ನೆಯಿಂದ ಡಿಸ್ಕಷನ್ ಮಾಡ್ತಿದ್ವಿ. ತ್ರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಮೇಲ್ಗಡೆ ಹೋದ್ರೆ it's about to come around three thousand eight hundred ಅಂತೇಳಿ. ಮಾರ್ಕೆಟ್ ಏನ್ ಮಾಡಿದೆ ಸರ್? ಈಗ ಬ್ರೇಕ್ಔಟ್ ಮಾಡಿದೆ, ನಿಂತ್ಕೊಳ್ಳುವ ಪ್ರಯತ್ನ ಮಾಡ್ತಾ ಇದೆ. ನಮಗ್ ಬೇಕಾಗಿರೋದನ್ನು ಸರ್ ಗುರುವಾರದ ಹೈ ಅಥವಾ ಶುಕ್ರವಾರದ ಹೈ ಎರಡನ್ನೂ ಕೂಡ ಬ್ರೇಕ್ಔಟ್ ಮಾಡಿದೆ. Around three six seven zero ಹತ್ರ ಬರ್ಬೋದು ಅನ್ಕೋತೀನಿ. Yes, it's three six six zero ಇದೆ. ಓಕೆ, ಇದನ್ನ ಮಾರ್ಕೆಟ್ ಬ್ರೇಕ್ಔಟ್ ಮಾಡಿದೆ. ಓಕೆ, ಈ ಅರ್ಲಿಯರ್ ರಿಜೆಕ್ಷನ್ಸ್ ಕೂಡ ಅಲ್ಲೇ ಅಲ್ಲೇ ಹತ್ರ ಹತ್ರ ಬರುತ್ತೆ. ಅಂಡ್ ಮಾರ್ಕೆಟ್ ಏನಾದ್ರೂ ಅದ್ರ ಮೇಲ್ಗಡೆ ಹೋಗ್ತಾ ಇದ್ರೆ higher low it's going to create in fifteen minutes or thirty minutes. Yes, you are trying it for around three thousand eight hundred ಅಥವಾ ತ್ರೀ ತೌಸಂಡ್ ಸೆವೆನ್ ಫಿಫ್ಟಿ ಹತ್ರ ಹತ್ರ ಮಾರ್ಕೆಟ್ ಬರುವ ಸಾಧ್ಯತೆ ಇದೆ. Be careful in a trading purpose this one. Okay, so ಈ ರೀತಿ ಕೆಲವೊಂದು ಇಂಟ್ರಾಡೇ ಸ್ಟಾಕ್ಸ್ಗಳು ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡ್ಲಿಕ್ಕೆ ಟ್ರೈ ಮಾಡಿದೀನಿ. ಮಾರ್ಕೆಟ್ ನಲ್ಲಿ ನಾವು ಅನಾಲಿಸಿಸ್ ಮಾಡ್ತಿರ್ತೀವಿ, ಹೆಚ್ಚು ಕಡಿಮೆ ನಿಮ್ಗೆ ಅನಿಸಿದ್ರೆ ಆಬ್ವಿಯಸ್ಲಿ ಕಮೆಂಟ್ ಅಲ್ಲಿ ಹಾಕಿ ಸರ್. ಓಕೆ, ಯಾವುದೇ ಸ್ಟಾಕ್ ಬಗ್ಗೆ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡ್ಲಿಕ್ಕೆ ಯಾವುದೇ ಹೆದರಿಕೆ ಇಲ್ಲದೆ, ಯಾವುದೇ ನಾವು ವೆಚ್ಚ ಲೈಕ್ ಚಾರ್ಜಸ್ ಕೂಡ ಮಾಡೋದಿಲ್ಲ ಯಾರಿಗೂ ಕೂಡ. ಓಕೆ, Watsup ಮಾಡಿ, ಓಕೆ, ಅಥವಾ ಫೋನ್ ಕೂಡ ಮಾಡಿ.
ನಿಮ್ಮ ಡೌಟ್ಸ್ಗಳನ್ನ ಕ್ಲಾರಿಫೈ ಮಾಡ್ಕೊಳ್ಳಿ. ಎಷ್ಟು ಕಲಿತೀರಿ ಅಷ್ಟು ದುಡ್ಡು ಡೆಫಿನೆಟ್ಲಿ ಮಾಡ್ತೀರಿ, ಇದು ನನ್ನ ಗ್ಯಾರಂಟಿ. ಓಕೆ, ಕಲ್ತಷ್ಟು ದುಡ್ಡು ಸಿಗುತ್ತೆ. ಸೊ ನೀವು ಓನ್ಲಿ ಟ್ರೇಡಿಂಗ್ ಆ್ಯಂಗಲ್ ಇಂದ ಫೋಕಸ್ ಮಾಡೋಂಗಿಲ್ಲ, ಕಲಿಯೋ ಆ್ಯಂಗಲ್ ಇಂದ ಫೋಕಸ್ ಮಾಡಿದ್ರೆ definitely you will make a lots of money here. So ನಿಮ್ಮ ಉದ್ಧಾರವನ್ನ ನಾವೇ ಮಾಡ್ಕೋಬಹುದು. ಅದನ್ನೇ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ಕೊಟ್ಟಿದ್ದಾನೆ. ಸೊ ನಮ್ಮ ಉದ್ಧಾರ ಯಾವಾಗ ಬರುತ್ತೆ ಅಂದ್ರೆ ಚೆನ್ನಾಗಿ ಓದ್ತೀವಿ, ಚೆನ್ನಾಗಿ ಕಲಿತೀವಿ, ಚೆನ್ನಾಗಿ ಚಾರ್ಟ್ ಟ್ರೇಡಿಂಗ್ ಮಾಡೋದ್ರ ಪ್ರಕಾರ. ಓಕೆ, ಎನಿವೇ ವಿಡಿಯೋದ ನಿಮಗೆ ಇಷ್ಟ ಆಗಿರ್ಬೋದು. ಏನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ ಮಾಡ್ತೀರಿ ಆ್ಯಂಡ್ ಲೈಕ್ ಮಾಡ್ತೀರಿ, ಜಾಸ್ತಿ ಜಾಸ್ತಿ ಜನರಿಗೆ ಶೇರ್ ಮಾಡಿ ಆ್ಯಂಡ್ ನಮ್ಮ ಯೂಟ್ಯೂಬ್ ಚಾನಲ್ನ ಜಾಸ್ತಿ ಜನರಿಗೆ ಶೇರ್ ಮಾಡಿ ಅಥವಾ ಶೇರ್ ಮಾಡಿ. ಇದನ್ನ ದೊಡ್ಡ ಆ್ಯಂಗಲ್ ಇಂದ ನನಗೋಸ್ಕರ ಪ್ರೋತ್ಸಾಹ ಕೊಡ್ತೀರಿ ಅಂತ ತಿಳ್ಕೊಳ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡಿ ಮಾಡ್ತೀರಿ. Thank you, thank you very much. ನಾವು.